ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ನೆಚ್ಚಿನ ಪ್ರಕಾಶ್ ಕರಿಯಾರ್, Prakash tech YouTube ಚಾನೆಲ್ನಲ್ಲಿ ಹಾರ್ದಿಕವಾದ ಸ್ವಾಗತ. ಇವತ್ತು ನಾವೇನ್ ತಿಳ್ಕೊತಾ ಇದ್ದೀವಪ್ಪ ಅಂತಂದ್ರೆ, Excel ನಲ್ಲಿ ನಾವು ಡೇ ಅನ್ನ ಯಾವ ತರನಾಗಿ ಕಂಡುಹಿಡಿಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಇದು ಈ ಸಮಸ್ಯೆ ಯಾವಾಗ ಬರ್ತೈತಿಪ್ಪ ಅಂತಂದ್ರೆ, ನಮಗ ನಮ್ ಬಾಸ್ ನಮಗ ಏನ್ ಹೇಳ್ತಾರಪ್ಪ ಅಂತಂದ್ರ, ಇವ 12ನೇ ತಾರೀಕ್ ಬಂದು 30ನೇ ತಾರೀಕ್ ತನಕ ಡ್ಯೂಟಿ ಮಾಡ್ಯಾನ, ಅವಂದು ಎಷ್ಟ್ ದಿನ ಆಗತೈತಿ ಅಂತ ಹೇಳಿದ ಅಂದ್ರೆ ಯಾವ ತರನ ನಾವು ಹಿಡಿಬೇಕು, ಕಂಡು ಹಿಡಿಬೇಕು ಅನ್ನೋದ್ರ ಬಗ್ಗೆ. ಯಾಕಪ್ಪ ಅಂದ್ರೆ ಈ ಸಮಸ್ಯೆ ಯಾವ ಆಗ ಬರ್ತೈತಪ್ಪ ಅಂದ್ರೆ ನಾವು ಪೇಮೆಂಟ್ ಮಾಡುವಂತ ಸಂದರ್ಭದಲ್ಲಿ ಬರ್ತೈತಿ. ಅದಕ್ಕಾಗಿ ನಾವು ಈಗ ಏನ್ ಮಾಡ್ತಾ ಇದೀವಪ್ಪ ಅಂದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡ್ಬಿಟ್ಟು ಏನ್ ಮಾಡ್ಬೇಕಪ್ಪ ಅಂದ್ರೆ is equal to ಮಾಡ್ಬೇಕು. Is equal to ಮಾಡಿದ ನಂತರ DAY day S 360 ಅಂತೇಳಿ ಹೊಡೆದ್ಬಿಟ್ಟು ಬ್ರಾಕೆಟ್ ನ ಓಪನ್ ಮಾಡ್ಕೋಬೇಕು. ಬ್ರಾಕೆಟ್ ನ ಓಪನ್ ಮಾಡ್ಕೊಂಡ ನಂತರ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರ ಇದನ್ನ ಫಸ್ಟ್ ಕಾಲಮ್ ಅನ್ನ ನಾವೇನ್ ಮಾಡ್ಕೋಬೇಕು, ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅದಾದ ನಂತರ ಕಾಮಾ ಕೊಟ್ಟು ಸೆಕೆಂಡ್ ಇದನ್ನ ನಾವು ರೆಫರೆನ್ಸ್ ನಲ್ಲಿ ಕೊಟ್ಟು ಬ್ರಾಕೆಟ್ ಕ್ಲೋಸ್ ಮಾಡಿ ಎಂಟರ್ ಮಾಡಿದ್ರೆ ಸಾಕು, ಡೇಸ್ ಬಂದ್ಬಿಡುತ್ತೆ. ನೀವೀಗ ನೋಡ್ಬೋದು, ಈಗ ಡೇಸ್ ಎರಡು ಬಂದಾವ. ಇದೇ ತರನಾದ ಇಂಪಾರ್ಟೆಂಟ್ ವಿಡಿಯೋಗಳನ್ನು ನೋಡಲು Prakash tech YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.